ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು SSLC ಮ್ಯಾಥಮೆಟಿಕ್ಸ್ನಲ್ಲಿ ಪರೀಕ್ಷೆಯನ್ನು ತಯಾರಿ ಮಾಡ್ತಾ ಇದ್ದೀವಿ. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಮಾಹಿತಿಯನ್ನು ತಿಳ್ಕೊಳ್ತೀವಿ. ಈಗಾಗಲೇ ನಾವು 10ನೇ ತರಗತಿಯ ಪರೀಕ್ಷೆಯಲ್ಲಿ ಈಗ 3 ವಿಷಯಗಳನ್ನು ಬಿಡಿಸಿ ಬಂದಿದ್ದೀವಿ. ಈಗ ಗಣಿತ ವಿಷಯದ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗಿದೆ. ಇದರಲ್ಲಿ ಯಾವ ಅಂಶಗಳನ್ನು ಗಮನಿಸಬೇಕು, ಅದನ್ನು ಹೇಗೆ ನಾವು ಪುನರ್ಮನನ ಮಾಡ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಬೇಕಾಗಿದೆ. ಇದರ ಬಗ್ಗೆನೇ ನಾವು ಅಧ್ಯಯನ ಮಾಡಿದ್ದೀವಿ. ಅದರಲ್ಲಿ ಮೊದಲನೇ ಭಾಗದಲ್ಲಿ 8 ಅಧ್ಯಾಯಗಳು, ಎರಡನೇ ಭಾಗದಲ್ಲಿ 7 ಅಧ್ಯಾಯಗಳು, ಒಟ್ಟು 15 ಅಧ್ಯಾಯಗಳನ್ನು ನಾವು ಪುನರ್ಮನನ ಮಾಡ್ಕೊಳ್ಬೇಕು. ಕೇವಲ ಪರೀಕ್ಷೆಯಲ್ಲಿ ಪಾಸಾಗಲಿಕ್ಕೆ ಕೆಲವು ಅಂಶಗಳನ್ನು ನಾವು ಓದ್ಕೊಂಡ್ರೆ ಸಾಕಾಗ್ತದೆ. ಬಟ್ ನಮ್ಮ ಒಂದು ದೃಷ್ಟಿಕೋನ ಏನಿರಬೇಕು ಅಂತಂದರೆ, ಔಟ್ ಆಫ್ ಔಟನ್ನು ಹೇಗೆ ಮಾಡ್ಕೊಳ್ಬೇಕು, ಔಟ್ ಆಫ್ ಔಟ್ ಮಾರ್ಕ್ಸನ್ನು ಹೇಗೆ ನಾವು ಏನಂತಂದರೆ ತೆಗೆದುಕೊಳ್ಬೇಕು, ಅದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ. ಇಲ್ಲಿ ವಿಷಯಾಧಾರಿತ ಅಂಕಗಳ ವಿಂಗಡಣೆ ಇರುತ್ತೆ. ಈ ಚಾಪ್ಟರ್ಗೆ ಇಷ್ಟು ಅಂಕಗಳು, ಇನ್ನೊಂದು ಚಾಪ್ಟರ್ಗೆ ಇಷ್ಟು ಅಂಕಗಳು ಅಂತ ನಿಗದಿ ಇರೋದಿಲ್ಲ. ಇಲ್ಲಿ ಏನಂತಂದರೆ ಥೀಮ್ ಬೇಸ್ಡ್ ಇರ್ತಾವೆ. ಇದರಲ್ಲಿ ವಿಷಯಾಧಾರಿತ ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ವಿಷಯಾಧಾರಿತ ಅಂಕಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡ್ಕೊಳ್ಳಿ. ಇಲ್ಲಿ ಸಂಖ್ಯಾ ಪದ್ಧತಿ ಅಂತ ಏನಿದೆ ಅದರಲ್ಲಿ ವಾಸ್ತವ ಸಂಖ್ಯೆಗಳಂತೂ ಒಂದು ಅಧ್ಯಾಯ ನಿಗದಿಪಡಿಸಿದ್ದಾರೆ. ಅದರಲ್ಲಿ ಅದು 6 ಅಂಕಗಳಿಗೆ ಪರೀಕ್ಷೆಯಲ್ಲಿ ಬರುತ್ತೆ. ಅದೇ ರೀತಿಯಲ್ಲಿ ಬೀಜಗಣಿತದಲ್ಲಿ ಇಷ್ಟು ಅಧ್ಯಾಯಗಳನ್ನು ಕೂಡಿಸಿದ್ದಾರೆ, ಘಟಕಗಳನ್ನು. ಒಂದು 2 ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಇನ್ನೊಂದು ಸಮಾಂತರ ಶ್ರೇಣಿ, ಇನ್ನೊಂದು ಬಹುಪದೋಕ್ತಿಗಳು, ವರ್ಗ ಸಮೀಕರಣಗಳು. ಇಷ್ಟು 4 ಘಟಕಗಳನ್ನು ಸೇರಿ ಅದಕ್ಕೆ ನಮಗೆ 26 ಅಂಕಗಳನ್ನು ನಿಗದಿಪಡಿಸ್ಯಾರೆ. ಈ ಮಾಹಿತಿಯನ್ನು ಒಂದ್ಸಲ ನೀವು ಗಮನಿಸಬೇಕು. ಅದೇ ರೀತಿ ತ್ರಿಕೋನಮಿತಿ ಅಂತ ಒಂದು ಥೀಮ್ ಇದೆ ಅಲ್ಲ, ಅದರಲ್ಲಿ 2 ಘಟಕಗಳದಾವ. ಒಂದು ತ್ರಿಕೋನಮಿತಿಯ ಪ್ರಸ್ತಾವನೆ, ಇನ್ನೊಂದು ತ್ರಿಕೋನಮಿತಿಯ ಮೇಲಿನ ಅನ್ವಯಗಳು ಅಂತ ಹೇಳಿ. ಇವು ಎರಡೂ ಅಧ್ಯಾಯಕ್ಕೆ ಸೇರಿ 9 ಅಂಕಗಳು ನಿಗದಿಪಡಿಸಲಾಗಿದೆ. ಅದೇ ರೀತಿಯಲ್ಲಿ ಇನ್ನೊಂದು ಅಂಶ ಇಲ್ಲಿ ನೋಡಿ, ನಿರ್ದೇಶಾಂಕ ರೇಖಾಗಣಿತಕ್ಕೆ ಒಂದೇ ಒಂದು ಅಧ್ಯಾಯದ ಅದರಲ್ಲಿ ನಿರ್ದೇಶಾಂಕ ರೇಖಾಗಣಿತ ಅಂತ, ಅದು ಪರೀಕ್ಷೆಯಲ್ಲಿ 5 ಅಂಕಗಳಿಗೆ ಕೇಳ್ತಾರೆ. ಹಾಗೆಯೇ ಸಂಭವನೀಯತೆ ಮತ್ತು ಸಂಖ್ಯಾಶಾಸ್ತ್ರ ಇವೆರಡೂ ಸೇರಿ ನಮಗೆ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಅನ್ನುವಂಥ ಥೀಮನ್ನು ಇಟ್ಟಿದ್ದಾರೆ. ಇಲ್ಲಿ ನಮಗೆ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಈ ಒಂದು ಥೀಮ್ನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಇವು ಎರಡೂ ಘಟಕಗಳನ್ನು ಸೇರಿ 9 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಹಾಗೆಯೇ ರೇಖಾಗಣಿತದಲ್ಲಿ 3 ಘಟಕಗಳದಾವ. ಒಂದು ತ್ರಿಭುಜಗಳು, ವೃತ್ತಗಳು ಮತ್ತು ರಚನೆಗಳು. 3 ಘಟಕಗಳಿಗೆ ಸೇರಿ ನಮಗೇನಂತಂದ್ರೆ 17 ಅಂಕಗಳನ್ನು ನಿಗದಿಪಡಿಸಲಾಗಿದೆ.
ಅದೇ ರೀತಿಯಲ್ಲಿ ಕ್ಷೇತ್ರ ಗಣಿತ ಅಂದ್ರೆ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ, ಇದಕ್ಕೆ 2 ಘಟಕಗಳು ಬರ್ತಾವೆ. ಈ ಥೀಮ್ನಲ್ಲಿ 2 ಘಟಕಗಳು, ಒಂದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಇನ್ನೊಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತ. ಇವೆರಡೂ ಘಟಕಗಳಿಗೆ ಸೇರಿ ನಮಗೇನಂತಂದ್ರೆ 10 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಈ ಮಾಹಿತಿ ವೆರಿ ಇಂಪಾರ್ಟೆಂಟ್, ಯಾಕಂತಂದರೆ ಇದೇ ಅಧ್ಯಾಯದಾಗಿ ಇಷ್ಟೇ ಅಂಕಗಳು ಬರ್ತಾವಂತ ನಿಗದಿಪಡಿಸಿಲ್ಲ. ಇದು ಥೀಮ್ ಬೇಸ್ಡ್ ಆಗಿರುವುದರಿಂದ ಆ ಥೀಮಿಗೇನು ನಿಗದಿಪಡಿಸಿದ ಅಂಕಗಳು ಆ ಅಂಕಗಳನ್ನು ತೆಗೆದುಕೊಳ್ತಾರೆ. ಇಲ್ಲಿ ಗಮನಿಸಿ, ಇಲ್ಲಿ 888941 ಅಂತ ಕೊಟ್ಟಿದ್ದೇನೆ. ಏನಿದು 8 ಅಂತೇನಿದೆಯಲ್ಲ, ಇದು ಬಹು ಆಯ್ಕೆಯ ಪ್ರಶ್ನೆ, MCQ ಪ್ರಶ್ನೆಗಳು. MCQ 8 ಅಂಕಗಳು ಬರ್ತಾವೆ, 8 ಪ್ರಶ್ನೆ ಇರ್ತಾವೆ. ಹಾಗೆಯೇ ಇನ್ನೂ 1 ಮಾರ್ಕ್ ಕ್ವಶನ್, ಒಂದು ಅಂಕದ ಪ್ರಶ್ನೆ 8 ಅದಾವ, ಒಂದು ಅಂಕದ ಪ್ರಶ್ನೆ 8. 2 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು 8, 2 ಅಂಕದ ಪ್ರಶ್ನೆಗಳು 8 ಬರ್ತಾವೆ. ಹಾಗೆಯೇ 3 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳು 9, 3 ಅಂಕ ಪ್ರಶ್ನೆಗಳು 9 ಇರ್ತಾವೆ. ಹಾಗೆಯೇ 4 ಅಂಕದ ಪ್ರಶ್ನೆಗಳು 4, 4 ಅಂಕದ ಪ್ರಶ್ನೆ 4. ಇನ್ನು 5 ಅಂಕದ ಪ್ರಶ್ನೆಗಳು, 5 ಅಂಕದ ಪ್ರಶ್ನೆ 1. ಹೀಗೆ ನಮಗೆ ಪರೀಕ್ಷೆಯಲ್ಲಿ ಒಟ್ಟಾರೆ 38 ಪ್ರಶ್ನೆಗಳಿರ್ತವೆ. 38 ಪ್ರಶ್ನೆಗಳು, 80 ಅಂಕಗಳು, 80 ಅಂಕಗಳು. ಈ ರೀತಿಯಲ್ಲಿ ನಮ್ಮ ಕ್ವಶನ್ ಪೇಪರ್ ಡಿಸೈನ್ ಇರುತ್ತೆ. ಸಮರೂಪ ತ್ರಿಭುಜದ ರಚನೆ ಮಾಡ್ಲಿಕ್ಕೆ ಬರಬೇಕಾ? ಸಮರೂಪ ತ್ರಿಭುಜದ ರಚನೆ, ಸಮರೂಪ ತ್ರಿಭುಜದ ರಚನೆ ಮಾಡಲಿಕ್ಕೆ ಬರಬೇಕು, ಕಂಪಲ್ಸರಿ ಕೇಳುವಂಥ ಪ್ರಶ್ನೆ. ಅದೇ ರೀತಿಯಲ್ಲಿ ಸ್ಪರ್ಶಕ ರಚನೆ, ಬಾಹ್ಯ ಬಿಂದುವಿನಿಂದ ಸ್ಪರ್ಶಕ ಇರಬಹುದು ಅಥವಾ ಎರಡು ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟು ಸ್ಪರ್ಶಕಗಳ ರಚನೆಯನ್ನು ಕೇಳಬಹುದು. ಹಾಗಾಗಿ ಇಲ್ಲಿ ಸ್ಪರ್ಶಕಗಳ ರಚನೆ ಮಾಡಲಿಕ್ಕೆ ಬರಬೇಕು, ಸ್ಪರ್ಶಕಗಳ ರಚನೆ. ಅದೇ ರೀತಿಯಲ್ಲಿ ಗ್ರಾಫ್ ಇದೆಯಲ್ಲ, ಗ್ರಾಫ್ ಅಂತ ಕಂಪಲ್ಸರಿ ಅದ. ಗ್ರಾಫ್ ಅಂದ್ರೆ ನಕ್ಷೆ ಬಿಡಿಸೋದು, ನಕ್ಷೆ ರಚನೆ ಮಾಡ್ತೀವಿ, ಗ್ರಾಫ್ ಬರುತ್ತೆ. ನಂತರ ಇನ್ನೊಂದು ಓಜಿವ್ ರಚನೆ, ಓಜಿವ್ ರಚನೆ, ಓಜಿವ್ ರಚನೆ ಮಾಡ್ಲಿಕ್ಕೆ ಬರಬೇಕು, ಓಜಿವ್ ರಚನೆ. ಇಷ್ಟು ರಚನೆಯಲ್ಲಿ ಬರುವುದು. ಇನ್ನೊಂದು ರಚನೆಯಲ್ಲಿ ನಾವು ಏನಂತಂದ್ರೆ ಬೇಕಾದ್ರೆ ದತ್ತ ಅಳತೆಯನುಗುಣವಾಗಿ ರೇಖಾಖಂಡವನ್ನು ಅರ್ಧಿಸುವುದು, ಬೇಕಾದ್ರೆ ಅದನ್ನು ಸೇರಿಸ್ಕೊಳ್ಳೋಣ. ರೇಖಾಖಂಡವನ್ನು ಅರ್ಧಿಸುವುದು, ರೇಖಾಖಂಡವನ್ನು ಅರ್ಧಿಸುವುದು, ಅದು ಕೊಟ್ಟಿರುವಂಥ ಅಳತೆಗನುಗುಣವಾಗಿ ರೇಖಾಖಂಡವನ್ನು ಅರ್ಧಿಸುವುದು. ಇನ್ನೊಂದು ಪ್ರಮೇಯಗಳು. ಕಂಪಲ್ಸರಿ ನಮಗೆ ಎರಡು ಪ್ರಮೇಯ ಇರ್ತಾವೆ ಪರೀಕ್ಷೆಯಲ್ಲಿ. ಒಂದು ನೋಡಿ, ಒಂದೇನಂತಂದ್ರೆ ವೃತ್ತಗಳ ಮೇಲಿನ ಪ್ರಮೇಯ, ವೃತ್ತಗಳ ಮೇಲಿನ ಪ್ರಮೇಯಗಳು. ವೃತ್ತಗಳ ಮೇಲೆ ಎರಡು ಪ್ರಮೇಯಗಳದಾವ. ವೃತ್ತಗಳ ಮೇಲೆ ಎರಡು ಪ್ರಮೇಯಗಳದಾವ. ಎರಡರಲ್ಲಿ ಒಂದಂತಂದ್ರೆ ಡೆಫಿನೆಟ್ಲಾಗಿ ಪರೀಕ್ಷೆಯಲ್ಲಿ ಕೇಳ್ತಾರೆ. ಒಂದು ಪ್ರಮೇಯ, ಇನ್ನೊಂದು ಎರಡು ಪ್ರಮೇಯ, ಎರಡು ಪ್ರಮೇಯಗಳದಾವ. ಅದರಲ್ಲಿ ಎರಡು ಸರಳ ಅದಾವ, ಒಂದಂದ್ರೆ ಕೇಳೇ ಕೇಳ್ತಾರೆ. ಅದಕ್ಕೆ 3 ಅಂಕಗಳು ನಮಗೆ ನಿಶ್ಚಿತವಾಗಿ ಸಿಗ್ತವೆ. 3 ಅಂಕಗಳನ್ನು ನಾವು ಪಡ್ಕೊಂಡಂಗಾಯಿತು. ಇನ್ನು ತ್ರಿಭುಜಗಳ ಮೇಲಿನ ಪ್ರಮೇಯಗಳು, ತ್ರಿಭುಜಗಳ ಮೇಲಿನ ಪ್ರಮೇಯಗಳು, ಇದರಲ್ಲಿ ಬರೋದು ಒಂದು ಥೇಲ್ಸನ ಪ್ರಮೇಯ, ಇನ್ನೊಂದು ವಿಸ್ತೀರ್ಣ ಮೇಲಿನ ಪ್ರಮೇಯ, ಇನ್ನೊಂದು ಕೋನ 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 ಪ್ರಮೇಯ ಇರ್ಬೋದು, ಇನ್ನೊಂದು ಪೈಥಾಗೋರಸ್ನ ಪ್ರಮೇಯ. ಇಷ್ಟಿರುವಂಥ ಒಂದು 4-5 ಪ್ರಮೇಯದಲ್ಲಿ ಒಂದು ಪ್ರಮೇಯ ಅಂತಂದ್ರೆ ಪರೀಕ್ಷೆ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಪ್ರಮೇಯಗಳದಾವು. ಒಂದು ಪ್ರಮೇಯ 100% ಬರುತ್ತೆ. ಅದಕ್ಕಾಗಿ ಈ ಒಂದು 5 ಪ್ರಮೇಯಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಇಲ್ಲೇ ನಮಗೆ 7ರಿಂದ 8 ಅಂಕಗಳು ಸಿಗ್ತಾವೆ. 7ರಿಂದ 8 ಅಂಕಗಳು ಬಂದ್ಬಿಡ್ತಾವೆ ಇದರಲ್ಲಿ. ಅದಕ್ಕೆ ಇರುವಂಥ ಎರಡೂ ಅಧ್ಯಾಯದಲ್ಲಿರುವಂಥ ಪ್ರಮೇಯಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಕೆಲವು ಸರಳ ಪ್ರಶ್ನೆಗಳದಾವ್ರಿ. ಕೆಲವು ಭಾಳ ಸರಳ ಪ್ರಶ್ನೆಗಳು, ಕೇಳೇ ಕೇಳುವಂಥ ಪ್ರಶ್ನೆಗಳು ಯಾವ್ಯಾವು? ಒಂದನೇದು ನೋಡಿ ಗಮನಿಸಿ, ಒಂದು ಸಮಾಂತರ ಶ್ರೇಣಿಯ ಮೇಲಿನ ಪ್ರಮೇಯ, ಸಮಾಂತರ ಶ್ರೇಣಿಯ ಮೇಲಿನ ಲೆಕ್ಕಗಳದಾವ. ಸಮಾಂತರ ಶ್ರೇಣಿಯ ಮೇಲಿನ ಲೆಕ್ಕಗಳು ಯಾವ್ಯಾವು? ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋದು, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋದು, ಇನ್ನೊಂದು ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋದು, ನಂತರ ದೂರ ಕಂಡುಹಿಡಿಯೋದು, ಎರಡು ಬಿಂದುಗಳ ನಡುವಿನ ದೂರ, ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋದು ಸರಳ ಲೆಕ್ಕ ಇದು. ಇದಕ್ಕೆ ಸೂತ್ರ ಹಾಕ್ತೀವಿ ಮತ್ತು ಬೆಲೆಯನ್ನು ಆದೇಶ ಮಾಡೋದು, ದೂರ ಕಂಡುಹಿಡಿಯೋದು ಲೆಕ್ಕ. ಇನ್ನು ಕೆಲವು ಸರಳ ಲೆಕ್ಕಗಳು ಅಂತಂದ್ರೆ ನಮಗೆ ವರ್ಗ ಸಮೀಕರಣದಲ್ಲಿ ಬರ್ತಾವಲ್ಲ, ಸೂತ್ರ ಸಹಾಯದಿಂದ ಬಿಡಿಸೋದು. ಇಲ್ಲಿ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸೋದು, ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸ್ತೀವಿ, ಸೂತ್ರದ ಸಹಾಯದಿಂದ ಬಿಡಿಸೋದು, ಸೂತ್ರ ಸಹಾಯದಿಂದ ಬಿಡಿಸೋದು.
ಅಥವಾ ಇದರಲ್ಲಿ ಏನಂತಂದ್ರೆ ಸೂತ್ರ ಸಹಾಯದಿಂದ ಬಿಡಿಸೋದ್ರ ಜೊತೆಗೆ ಇನ್ನೊಂದು ಸರಳ ಲೆಕ್ಕ ಅಂತಂತಂದರೆ ಆ ಮೂಲ ಕಂಡುಹಿಡಿದ ನಂತರ ಶೋಧಕ ಗೊತ್ತು ಮಾಡ್ತೀವಲ್ಲ, ಕೊಟ್ಟಿರುವಂಥ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯೋದು, ಶೋಧಕವನ್ನು ಗುರುತಿಸೋದು, ಶೋಧಕ ಇದು ಸಹ ಇಂಪಾರ್ಟೆಂಟ್ ಮತ್ತು ಭಾಳ ಸರಳ, ಭಾಳ ಸರಳ ಲೆಕ್ಕ. ಇಂಥವು ಕೆಲವು ಸರಳ ಪ್ರಶ್ನೆಗಳನ್ನು ಬಿಡಿಸೋದು. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಕಂಪಲ್ಸರಿ ಕೇಳ್ತಾರೆ ನೋಡಿ, ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದೀವಿ ಅಂತಂದ್ರೆ ಇನ್ನೂ ಸರಳವಾಗಿರುವಂಥ ಪ್ರಶ್ನೆಗಳು ಯಾವುವು ಅಂತ ನಾವು ಹುಡುಕಿದೀವಿ ಅಂತಂದ್ರೆ ಅದರಲ್ಲಿ ಬಂದ್ಬಿಡುತ್ತೆ ಸರಾಸರಿ, ಬಹುಲಕ ಕಂಡುಹಿಡಿಯೋದು, ಬಹುಲಕ ಅಥವಾ ಮಧ್ಯಾಂಕ. ಇವುಗಳಲ್ಲಿ ಒಂದಾದ ಬರೆಯಬೇಕು, ಒಂದೇ ಬರುತ್ತೆ. ಒಂದು ಸರಾಸರಿ ಕಂಡುಹಿಡಿಯೋದು ಅಥವಾ ಬಹುಲಕ ಅಥವಾ ಮಧ್ಯಾಂಕ ಕಂಡುಹಿಡಿಯೋದು. ಅದಕ್ಕೆ ಇಷ್ಟು ಪ್ರಾಕ್ಟೀಸ್ ಮಾಡೇ ಮಾಡಬೇಕು. ಇವು ಸರಳ ಪ್ರಶ್ನೆಗಳದಾವ. ಜೊತೆಗೆ ಸೂತ್ರಗಳು ಇರುವಂಥ ಒಂದು 15 ಅಧ್ಯಾಯದಲ್ಲಿ ಭಾಳ ಸರಳವಾದಂಥ ಸೂತ್ರಗಳದಾವ. ಒಂದ್ಸಲ ಅವೆಲ್ಲ ಸೂತ್ರಗಳನ್ನು ನಾವು ಪುನರ್ಮನನ ಮಾಡಬೇಕು. ಯಾವ ಸಂದರ್ಭದಲ್ಲಿ ಯಾವ ಸೂತ್ರ ಉಪಯೋಗ ಆಗತ್ತೆ ಅನ್ನೋದನ್ನು ಒಂದ್ಸಲ ನಾವು ಪುನರ್ಮನನ ಮಾಡಿದ್ದೀವಿ ಅಂತಂದರೆ ಆ ಪ್ರಶ್ನೆ ನೋಡಿದ ತಕ್ಷಣ ಹೇಳ್ತೀವಿ ಇದಕ್ಕಿಂತ ಸೂತ್ರನೇ ಯೂಸ್ ಆಗುತ್ತೆ. ಆಮೇಲೆ ನೇರವಾಗಿ ನೋಡಿ, ನಮಗೆ ಈ ಸೂತ್ರಗಳನ್ನು ನೇರವಾಗಿ ಕೇಳ್ತಾರೆ ಒಂದು ಮಾರ್ಕ್ಸಿನಲ್ಲಿ ಅಥವಾ ಆಬ್ಜೆಕ್ಟಿವ್ನಲ್ಲಿ ಏನಂತಂದ್ರೆ ನೇರವಾದಂಥ ಪ್ರಶ್ನೆಗಳಿರ್ತಾವೆ. ಒಂದು ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಯಾವುದು, ಈ ರೀತಿಯಾದಂಥ ಏನಂತ ನೇರವಾದದ್ದು. ಒಂದು ಶಂಕುವಿನ ಪಾರ್ಶ್ವ ಮೇಲ್ಮೈ ಕಂಡುಹಿಡಿಯುವಂಥ ಸೂತ್ರವನ್ನು ಬರೆಯಿರಿ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಬರೆಯಿರಿ. ಒಂದು ಗೋಳದ ಘನಫಲ ಕಂಡುಹಿಡಿಯುವಂಥ ಸೂತ್ರ ಬರೆಯಿರಿ. ಹೀಗೆ ನೇರವಾದಂಥ ಪ್ರಶ್ನೆಗಳಿರ್ತಾವ. ಅದಕ್ಕೆ ಈ ಸೂತ್ರಗಳ ನಮ್ಮ ಇದರಲ್ಲಿ ಭಾಗ 1 ಮತ್ತು ಭಾಗ 2ರಲ್ಲಿ ಬರುವಂಥ, ಅಂದರೆ ಒಟ್ಟು 15 ಅಧ್ಯಾಯದಲ್ಲಿ ಬರುವಂಥ ಸೂತ್ರಗಳನ್ನು ನಾವು ನೆನ್ಪು ಮಾಡಿಕೊಂಡು ಒಂದ್ಸಲ ಅದನ್ನು ಪುನರ್ಮನನ ಮಾಡ್ಕೊಳ್ಬೇಕು. ಇನ್ನು ಪ್ರಮುಖವಾಗಿ ನಾವು ಮತ್ತೆ ನೋಡಬೇಕು ಅಂತಂದರೆ ಈ ಪ್ರಶ್ನೆ ಪತ್ರಿಕೆ ಬಿಡಿಸಬೇಕು. ಒಂದ್ಸಲ ಮತ್ತೆ ಎಲ್ಲ ಪ್ರಶ್ನೆಯನ್ನು ಬಿಡಿಸೋದು ಬೇಕಾಗಿಲ್ಲ. ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ 2019, 2020, 2023 ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ನಾವೇನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದೀವಲ್ಲ, ಅವುಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಎಂಥ ಅಂಶಗಳು, ಅಂದರೆ ಯಾವ ರೀತಿಯಾದಂಥ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ತಾವೆ. ಅವುಗಳಿಗೆ ಹೆಚ್ಚು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ ಅಂತಂದರೆ ನಾವು ಬಹಳ ಸರಳವಾಗಿ, ಭಾಳ ಏನಂತಂದರೆ ಎದೆಗುಂದದೆ ಪರೀಕ್ಷೆಯನ್ನು ಬರೆಯಬಹುದು.
ಪರೀಕ್ಷೆಯಲ್ಲಿ ನಾವು ಟಾಪ್ನಲ್ಲಿ ಇರಬಹುದು. ಅದಕ್ಕೆ ನಾವು 2019ರ ಪ್ರಶ್ನೆ ಪತ್ರಿಕೆ, 2020ರ ಪ್ರಶ್ನೆ ಪತ್ರಿಕೆ, 2023ರ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು. ಅದರಲ್ಲಿ ಕೇಳುವಂಥ ಪ್ರಶ್ನೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅದನ್ನೇ ರೂಢಿ ಮಾಡಿಕೊಳ್ಳಬೇಕು. ಇನ್ನು ಈ ಸಂದರ್ಭದಲ್ಲಿ ನಾವು ಇನ್ನೊಂದು ಸ್ವಲ್ಪ ಕಠಿಣತೆ ಮಟ್ಟ ನೋಡಬೇಕು ಅಂತ ನಮ್ಮ ಪ್ರಶ್ನೆ ಪತ್ರಿಕೆ ಎಷ್ಟು ಸರಳವಾಗಿರುತ್ತೆ ಅಂದರೆ, ಸುಲಭ 24 ಅಂಕದ ಪ್ರಶ್ನೆ, 24 ಅಂಕಗಳಿಗೆ ಸುಲಭವಾದಂಥ ಪ್ರಶ್ನೆಗಳಿರ್ತಾವೆ. ಅಂದ್ರೆ 30% ಅದು ಸರಳವಾಗಿರೋದು. ಇನ್ನೊಂದು ಎವರೇಜ್ ಇರೋ ಸಾಮಾನ್ಯ 40 ಅಂಕಗಳಿಗಿರುತ್ತೆ 50%. ಕೇವಲ ಒಂದು 20% ಅಂದ್ರೆ 16 ಅಂಕಗಳಿಗೆ ಮಾತ್ರ ಒಂದಷ್ಟು ಕಠಿಣತೆ ಮಟ್ಟ ಇರುತ್ತೆ. ಅದಕ್ಕೆ ಇದನ್ನು ನಾವು ಗಣಿತವನ್ನು ಬಹಳ ಸರಳ ರೀತಿಯಲ್ಲಿ ಪಾಸ್ ಆಗ್ಬೋದು, ಬಹಳ ಸುಲಭ. ಇನ್ನು ಈ ಸಂದರ್ಭದಲ್ಲಿ ನಾವು ಯಾವ್ಯಾವ ಅಂಶಗಳಿಗೆ ಗಮನ ಹರಿಸಬೇಕು ಅಂತಂದ್ರೆ ಇಲ್ಲಿ ಪುನರಾವರ್ತನೆ ಮಾಡೋದು. ಯಾಕಂದ್ರೆ ಈಗ ಇರುವಂಥ ಟೈಮ್ ಏನಂತಂದ್ರೆ ಪುನರಾವರ್ತನೆ ಮಾಡುವಂಥ ಸಮಯ. ಇಲ್ಲಿ ಯಾವುದನ್ನು ಹೊಸದಾಗಿ ಕಲೀಲಿಕ್ಕೆ ಹೋಗಬಾರ್ದು. ಕಲ್ತಿರುವಂಥ ಅಂಶಗಳನ್ನು ಪುನರ್ಮನನ ಮಾಡಿಕೊಳ್ಳುವಂಥ ಸಮಯ ಮಾತ್ರ. ಈಗ ಪರೀಕ್ಷೆಗೆ ಉಳಿದಿರುವಂಥ ಒಂದಿನ ಎರಡು ದಿನದಲ್ಲಿ ನಾವು ಎಲ್ಲವನ್ನು ಈಗಿಂದ ಕಲೀಲಿಕ್ಕೆ ಹೋಗಬಾರ್ದು. ಇಲ್ಲಿ ಕೇವಲ ರಿವಿಷನ್ ಮಾಡೋದು. ಅದು ರಿವಿಷನ್ ಹೇಗೆ? ಪಕ್ಷಿ ನೋಟ ನೋಡಿದ ತಕ್ಷಣವೇ ಗೊತ್ತಾಗಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಫಸ್ಟ್ ಲರ್ನಿಂಗ್, ಅದರ ಬಗ್ಗೆ ನಂತರ ತಿಳ್ಕೊಂಡಿದ್ದೀವಿ, ಅದರ ಬಗ್ಗೆ ಓದ್ಕೊಂಡಿದ್ದೀವಿ, ಈಗ ರಿವಿಷನ್ ಮಾಡ್ತೀವಿ. ಒಂದಿಷ್ಟು ಅಂಶಗಳು ಏನಂದ್ರೆ ಪ್ರಾಕ್ಟೀಸ್ ಮಾಡಬೇಕು. ಏನೋ ಪ್ರಮೇಯಗಳದಾವ, ಕೆಲವು ರಚನೆಗಳದಾವ, ಸರಾಸರಿ ಕಂಡುಹಿಡಿಯೋದು, ಆಮೇಲೆ ಗ್ರಾಫ್ ರಚನೆ ಮಾಡೋದು, ಓಜು ರಚನೆ ಮಾಡೋದು, ಇವುಗಳನ್ನು ಒಂದಿಷ್ಟು ಪ್ರಾಕ್ಟೀಸ್ ಮಾಡೋದು. ಇವು ಮೂರು ಅಂಶಗಳು ಸೇರಿದ್ರೆ ನಮಗೆ ಬರೋದು ಸಕ್ಸಸ್, 100% ಸಕ್ಸಸ್ ಆಗ್ತೀವಿ ನಾವು ಪರೀಕ್ಷೆಯಲ್ಲಿ. ಅಂದ್ರೆ ಅದು ವಿಶೇಷವಾಗಿ ಗಣಿತದಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಳ್ತೀವಿ. ಯಾವಾಗಲೂ ಗಣಿತ ಬೇಡೋದೇನು ಅಂತಂದರೆ ರಿವಿಷನ್ ಪ್ರಾಕ್ಟೀಸ್, ರಿವಿಷನ್ ಪ್ರಾಕ್ಟೀಸ್. ನಾವೆಲ್ಲರೂ ತಿಳ್ಕೊಂಡಿರ್ತೀವಿ, ಬಟ್ ರಿವಿಷನ್ ಮಾಡಲ್ಲ ಅಂತಂದರೆ ಅದು ಸಹಜವಾಗಿ ನಮಗೆ ನೆನಪು ಹೋಗುತ್ತೆ ಸಾಮಾನ್ಯವಾಗಿ. ಅದಕ್ಕೆ ಮತ್ತೆ ಪ್ರಾಕ್ಟೀಸ್ ಮಾಡಬೇಕು, ರಿವಿಷನ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು. ಈಗ ನಾವು ಕೊನೆಯ ಹಂತದಲ್ಲಿರುವುದರಿಂದ revision, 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 revision ಮಾಡ್ಕೊಳ್ಳೋದು, ರಿವಿಷನ್ ಮಾಡಬೇಕು, ರಿವಿಷನ್ ಮಾಡಬೇಕು. ಕೆಲವು ಕಠಿಣತೆ ಮಟ್ಟ ಇತ್ತಂದ್ರೆ ಒಂದು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು. ಈಗ ಅದಕ್ಕೆ ಇನ್ನೊಂದು ವಿಶೇಷ ಮಾಹಿತಿ ನಿಮ್ಗೆ ಏನು ಹೇಳಿಕೊಡೋದಂದ್ರೆ, ಈ ಸಂದರ್ಭದಲ್ಲಿ ಇಷ್ಟು ದಿನ ನೀವೇನೋ ಪ್ರಾಕ್ಟೀಸ್ ಮಾಡಿದ್ರಿ, ಇಷ್ಟು ದಿನ ಏನು ನೀವು ಕಲ್ತಿದ್ರಿ, ಅದನ್ನು ಮಾತ್ರ ರಿವಿಷನ್ ಮಾಡಿ, ಯಾವುದನ್ನು ಹೊಸದು ಮಾಡ್ಲಿಕ್ಕೆ ಹೋಗಬೇಡಿ. ನಮಗೆ ಬೇರೆ ಬೇರೆ ಮೂಲಗಳಿಂದ ಮಾಹಿತಿಗಳು ಬಂದ್ಬಿಡ್ತಾವೆ.
ಅಥವಾ ನಾವು ಯೂಟ್ಯೂಬ್ನಲ್ಲಿ ನೋಡೋದು ಮಾಹಿತಿ ನೋಡಿದೀವಿ ಅಂತಂದರೆ ಒಬ್ಬರು ಒಂದು ರೀತಿಯಲ್ಲಿ ಹೇಳಿರ್ತಾರೆ, ಇನ್ನೊಬ್ಬರು ಒಂದು ರೀತಿಯಲ್ಲಿ ಹೇಳಿರ್ತಾರೆ. ಬರೀ ಯೂಟ್ಯೂಬ್ ನೋಡ್ಕೋತೆ, ಬರೀ ವಿಡಿಯೋ ನೋಡ್ಕೋತೆ ನಮಗೆ ಇರುವಂಥ ಸಮಯ ಕಳೆದು ಹೋಗಿಬಿಡುತ್ತೆ. ಅದಕ್ಕೆ ನೀವು ಈ ಸಂದರ್ಭದಲ್ಲಿ ಇರುವಂಥ ಏನೋ ದಿನಗಳಲ್ಲಿ ಪರೀಕ್ಷೆ ತಯಾರಿ ಏನೋ ಕೊನೆಯ ಹಂತದಲ್ಲಿದ್ದೀವಿ ನಾವು, ಆಗ ನಮ್ಮ ಮನಸ್ಸನ್ನು ಭಾಳ ಹಿಡಿತಲ್ಲಿ ಇಟ್ಕೊಂಡು ಕೇವಲ ವಿಷಯದ ಮೇಲೆ ಕೇಂದ್ರೀಕರಿಸಿ ಆ ವಿಷಯವನ್ನು ಏನಂತಂದ್ರೆ ಗಮನ ಕೊಟ್ಟು ಅಭ್ಯಾಸ ಮಾಡಬೇಕು ಹೊರತು ಯಾವುದೇ ಒಂದು ಹೊಸ ವಿಷಯಗಳು ಬಂತು ಅಂತಂತಂದರೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಬಾರ್ದು. ಹೊಸದಾಗಿ ಈ ಸಂದರ್ಭದಲ್ಲಿ ಹೊಸದಾಗಿ ಏನೂ ಕಲೀಲಿಕ್ಕೆ ಹೋಗಬಾರ್ದು. ನಾವು ಕಲ್ತಿರುವಂಥ ಅಂಶಗಳನ್ನೇ, ನಾವು ಮನನ ಮಾಡ್ಕೊಂಡಿರುವಂಥ ಅಂಶಗಳನ್ನೇ ಮತ್ತೊಂದು ಸಲ ರಿವಿಷನ್ ಮಾಡಬೇಕು, ಮತ್ತೊಂದು ಸಲ ಅದರ ಮೇಲೆ ಪಕ್ಷಿ ನೋಟ ಬೀರಬೇಕು. ಅದಕ್ಕೆ ಪರೀಕ್ಷೆಗೆ ಸಂಬಂಧಪಟ್ಟಿರುವಂಥ ಉನ್ನತ ಮಟ್ಟದಲ್ಲಿ ತಾವೆಲ್ಲರೂ ಪಾಸ್ ಆಗ್ತೀರಿ ಅನ್ನುವಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ಈ ಒಂದು ವಿಡಿಯೋನ ಮುಗಿಸೋಣ. ನಿಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.